ಯಾಕೋ ಕಾಣೆ ಅಕ್ಕಯ್ಯ.
ಹ್ಞೂ ಇಲ್ಲಿ ಪಾಕ.
ಏಲಕ್ಕಿ ಹಾಕ್ತೀಯ ಸುಜಾತ? ಬೇಡ.
ಏಲಕ್ಕಿ ಕಾಯಿ ಇದಕ್ಕೆ ಹಾಕಿರ್ಬೇಕೇನೋ ಬೆಲ್ಲ ಬೇಡ ಬಿಡ.
ಏಲಕ್ಕಿ
ಐತೆ.
ಅವ ಮಸಾಲೆ ಇದ್ರಲ್ಲಿ ಐತೆ ನೋಡಿ.
ಆಯ್ತಾ, ಇದಕ್ಕೆಲ್ಲ ಆಯ್ತು.
ಇದು ಹಸಕ್ಕಿ ತಂಬಿಟ್ಟಿಗೆ ಇವೆಲ್ಲ ಏನು ಹಾಕಲ್ಲಲ್ಲ.
ಇಲ್ಲ, ಇದೇನು ಹಾಕಲ್ಲ, ಇದು ಇದೆಲ್ಲ ಹುರ್ಗಡ್ಲೆ ಹಾಕಿರೋದು ಬರೀ.
ಹುರ್ಗಡ್ಲೆ ಹಾಕಿದ್ದೀವಲ್ಲ,
ಅಕ್ಕಿನೂ ಇಲ್ಲ, ಇಷ್ಟೇ ಅಕ್ಕಿ,
ಅಕ್ಕಿ ಜಾಸ್ತಿ ಹಾಕಿಲ್ಲ, ಒಂದು ಅರ್ಧ ಒಂದು ಕಾಲು ಲೋಟ ಹಾಕಿದ್ದೀವಿ.
ಬರೀ ಹುರ್ಗಡ್ಲೆನೆ. ಅಮ್ಮ ಅಮ್ಮ ಇದು ತೆಳ ಆಯ್ತಲ್ಲಮ್ಮ, ಇದು ಗಟ್ಟಿ.
ತಗೊಳ್ಳೋ ಒಂಬಳೆ ಅವ್ವ, ಒಂಬಳೆ.
ಹ್ಞೂ ನೋಡೋಣ, ಒಂದು ಸ್ವಲ್ಪ ಹಾಕಿ ಕಲ್ಸೋಣ.
ಹ್ಞೂ, ಯಾಕಂದ್ರೆ ಇದಾಯ್ತದೆ.
ಹಾಕು ಹಾಕು.
ಇರಿ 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 ಅಮ್ಮ, ಸೋಸೋದು ಬೇಡವಮ್ಮ?
ಸುಮ್ಮ ಪಾತ್ರೆ ಎಲ್ಲ ಬೀಳುತ್ತೆ ಸುಮ್ಮ, ಸೈಡ್ಗೆ ಇಟ್ಕೊಳಕ್ ಹೇಳು.
ಏನು ಸೋಸ್ತೀಯ? ಅದು ನೊರೆ ಅಲ್ವಾ? ಸೋಸೋದು ಏನು ಸೋಸ್ತೀಯ?
ಅಲ್ಲೋಡಲ್ಲಿ ಅದೇನು ಇತ್ತಲ್ವಾ, ಅದಕ್ಕೆ ಹಾಕ್ಲಾ ಅಂತ.
ಇಲ್ಲ, ಏನು
ಇರಿ ಇರಿ, ಕೈ ಎತ್ತೀನಿ.
ಮಾಡೋರನ್ನು ವಿಡಿಯೋ ಮಾಡು.
ಹಾಕು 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 ಹಾಕು.
ಇವರು ಅತ್ತೆ, ಅವರು ಸೊಸೆ. ಇಲ್ಲಿ ನನ್ನ ನಾದ್ನಿದಿರು, ಅವಳು ನಾದ್ನಿ, ನಾನು ನಾದ್ನಿ.
ಹಾಕು ಚಿಕ್ಕಮ್ಮ
ಇವ್ರಿಗೆ ನಾದ್ನಿ ಇಲ್ಲ, ಇವ್ರಿಗೆ ಮಗಳು.
ಇರು, ನೋಡೋಣ ಇರು ಸುಜಾತ. ಸಾನೆ ತೆಳಗಾಗ್ಬಿಟ್ರೆ ಕಟ್ಟಕ್ಕಾಗಲ್ಲ, ಉಂಡೆ ಇದಾಗ್ಬಿಡ್ತದೆ.
ಅರಳ್ಕೊಬಿಡ್ತದಲ್ವಾ?
ಹ್ಞೂ ಅಳ್ಕೊಳ್ಳೋದಲ್ಲ. ಹ್ಞೂ
ಹ್ಞೂಮ್ಮ, ಇದ್ರದ್ದೇ ನಾವು ಇದಕ್ಕೆ ಗಂಗಮ್ಮನ್ ಮಾಡಕ್ ತಗೊಂಡೋದಾಗ ಇದಾಗಲ್ವಾ?
ಹ್ಞೂ ಹ್ಞೂ
ಗಂಗಮ್ಮನ ಮಾಡಕ್ಕೆ ತಗೊಂಡೋದಾಗ ನೀವು ಅಕ್ಕಿ ತಗೊಳ್ಳೋದು.
ಮಾಡು, ಉಂಡೆ ಮಾಡು.
ಹಸಿ ಅಕ್ಕಿ ಥರ ಅಲ್ಲೇನೆ ಮಿಕ್ಸಿಲಿ
ಇದು ಇದ್ರದ್ದು
ಇದು ಮಾಡು
ರುಬ್ಕೊಬಿಟ್ಟು.
ಯಾರು ಕೋಳಿ ಕೂಗ್ಸ್ತಾರದು?
ಮಾಡು, ಏನಾಗಲ್ಲ.
ಇರಿ ಇರಿ, ಬಿಸಿ ಐತಲ್ಲ.
ಬಿಸಿ ಅಲ್ಲದೆ ಏ ಎಲ್ಲದೆ ಸುಜಾತ ಬಿಸಿ ಬಿಸಿ ಇಲ್ಲ ಹೇಳು.
ಹಾ, ಇಲ್ಲಿ ಮುಟ್ಟಿ
ಒಂದು ಮಾಡಿಬಿಡ, ಎಲ್ಲ ದಪ್ಪಂಗೆ ಮಾಡಿ ಎರಡ, ಆಮೇಲೆ ಸಣ್ಣ ಮಾಡಿ ಬಂತಿ.
ತುಪ್ಪ ಹಾಕಲ್ಲ ಒಂಚೂರು
ಇದ್ರ ತುಪ್ಪ ಎಲ್ಲ ಬಳಸಿರೋದೇನು? ಒಂಚೂರು ಒಂಚೂರು.
ಹಾಕ್ತಿದಾ?
ಹ್ಞೂ ಸಾಕು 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 ಸಾಕು.
ಇರಮ್ಮ, ಸೇರಿಸ್ಕೊಂಡು ಆಮೇಲೆ ಕಟ್ಟೋಣ. ಇರಮ್ಮ,
ಏ ಆರಾಯ್ತದೆ, ಎಲ್ಲಕ್ಕೂ ಸೇರ್ಸ್ಕೊಂಡು ಕಟ್ಟಕ್ಕೆ.
ಇದಕ್ಕೆಲ್ಲ ಬೇಷಿನೇ ಎತ್ಬೇಕಾಯ್ತು ನಾವು. ಎರಡು ಮಾಡುವ.
ಇಲ್ಲೈತಲ್ಲ ಇನ್ನು.
ಆಯ್ತಾ?
ಜ್ಯೋತಿರಮ್ಮನೂ ಚೆನ್ನಾಗಿ ಮಾಡ್ತಾರೆ.
ಎಲ್ಲ ಜ್ಯೋತಿ ಬರಲೇ ಇಲ್ಲ.
ಏನಪ್ಪ
ಹೋಗ್ತೈತೆ.
ಗ್ಯಾಸ್ಟ್ರಿಕ್ಗೇನೋ ಸೊ ಮಾತ್ರೆ ತಿನ್ಬೇಕು ತಾನೆ, ಗ್ಯಾಸ್ಟ್ರಿಕ್ ಮಾತ್ರೆ. ನಿಂಗೆ ಅವ್ರು ಕೊಟ್ಟಿದ್ರಲ್ಲ ಮಾತ್ರೆ, ಅದನ್ನು ಕಂಟಿನ್ಯೂ ಮಾಡ್ಬೇಕು ತಾನೆ?
ಯಾವುದು ಅವ್ರು ಇಷ್ಟು ದಿನ ಅಂತ ಕೊಟ್ಟಿದ್ದಷ್ಟೇ.
ಹ್ಞೂ ಮಾಡು ಶ್ವೇತ, ಮಾಡ್ತೀನಿ ಓಲ.
ಹೋಲ್ ಮಾಡುವ.
ಉದ್ದಕ್ಕೆ ಬೇಕಲ್ಲ.
ನೀವು ಮೊನ್ನೆ ಮಾಡಿದ್ರಿ ಅನ್ಸುತ್ತಲ್ವಾ ಸುಜಾತ, ದೇವ್ರ ಕರ್ಸ್ದಾಗ
ಅದು ನಮ್ಮ ಅತ್ತೆ ನಾಗೋತ್ತೆ ಮಾಡಿ ಇಟ್ಟಿದ್ರು ಹಂಗೇನೆ.
ಈ ಥರ?
ಚಿಕ್ಕದು ಇಷ್ಟಿಷ್ಟೇ ಮಾಡ್ಕೊಂಡಿದ್ರು ಅವರು. ಐನೂರಿಗೆ ಹೇಳಿದ್ರೇನೋ ಅನ್ಸ್ತದೆ. ನಾವು ಮಾಡಿಲ್ಲ ಅಕ್ಕ, ನಾನು ಏನು ಮಾಡಿಲ್ಲ ಅಲ್ಲಿ. ಅಮ್ಮ ಬಿಟ್ಕೋತೈತಮ್ಮ, ಇನ್ನೊಂದು ಚೂರು ಹಾಕೋಣಮ್ಮ. ಪಾಕ ಬಂದರೆ ತಾನೇ ಕಚ್ಕೊಳ್ಳೋದು.
ಸರಿ ಐತಿ, ಬೇಡ ಸಾನೆ ಇದಾಕಿದ್ರೆ ಅಳ್ಕೋತದೆ ಶ್ವೇತ.
ಅಮ್ಮ ಬಿಟ್ಕೋತೈತೆ ನೋಡಲ್ಲಿ, ಸೈಡ್ ನೋಡಿ. ಚೂರು ಹಾಕೋದು ಬೇಡವಾ?
ಇಲ್ಲ, ಎಲ್ಲಿ ಬಿಟ್ಕೋತದೆ?
ಹೊಡ್ಕೊಂಡು ಹೊಡ್ಕೊಂಡಂಗೆ ಅಲ್ಲೋಡಿ. ಅದಕ್ಕೆ ಇನ್ನು ಸ್ವಲ್ಪ ಸಾಲಲ್ಲ ಅನಿಸ್ತದೆ. ಇದಾದರೆ ನೋಡಿ ಇಲ್ಲಿ ಚಿಕ್ಕ ಮರಿ ಈ ಥರ ಹಿಂಗೆರಡು ಅಂತಾರಲ್ಲ, ಆ ಥರ ಚಿಕ್ಕದೇ ಸಾಕಷ್ಟು.
ಲಾಂಗ್ ವಿಡಿಯೋಗಳು ಯಾವುದು ಹೋಗೋದೇ ಇಲ್ಲ.
ದೇವಿ, ಟಾಟಾ, ಬಾಯ್ ಬಾಯ್.
ಬರುತ್ತೆ. ಹ್ಞೂ, ಸಾಕು. ಜಾಸ್ತಿ ಹೂ ಹಾಕು, ಜಾಗ ಸಾಲಲ್ಲ.
ದೇವ್ರು.
ಸಾಕು, ಆಫ್ ಮಾಡ್ಬಿಟ್ಟು.
ಹೀಗೆ ಅದು ಇದು ದಪ್ಪ ದಪ್ಪವಲ್ಲ.
ಅಲ್ಲ, ಎಮ್ಮ ಎಮ್ಮನ ಹತ್ರ ಕೇಳೋಣ ಬಾ, ಊದಮ್ಮನ ಹತ್ರ ಇದ್ರೆ ಇಸ್ಕೊಳ್ಳೋಣ ಒಂದು ಹತ್ತು ರೂಪಾಯಿ ಬಿಡಿ ಬಿಟ್ಟು. ಇಲ್ಲ.
ಸಾಕು, ಇಲ್ಲಿಗಿಡು, ಇದಕ್ಕೆ ಇದಕ್ಕೆ.
ಇದು ಎಣ್ಣೆ ಎಳ್ಕೊಂಬಿಟ್ಟೆ, ತುಪ್ಪ ಹಾಕಿದ್ವಲ್ಲ, ಡಾರ್ಕಾಗಿ ಕಾಣಬೇಕಲ್ಲ. ಇರಿ.
ಅಷ್ಟೇ ನನ್ನ ಜೀವನ, ಇಷ್ಟೇ ನನ್ನ ಜೀವನ.
ಕ್ಲೀನಾಗಿ.
ಏನು ಕ್ಲೀನಪ್ ಮಾಡಿದ್ರು ಅದು ಇದಾಗಲ್ಲ. ಆ ಫೋನಲ್ಲೇ ಮಾಡಬೇಕು. ಅನೋ, ಆ ಫೋನ್ ಇಸ್ಕೊಂಡು ಮಾಡೋದು.
ಹ್ಞೂ, ಇದು ಹೋಗ್ತೈತಿ ಕುಂಕುಮ.
ಹೌದು, ಇದು ಯಾವ ಫೋನ್ ಇದೆ? ಐಫೋನು. ಮಾಡು ಹೋಗಿ, ನಿಂದು ವಿಡಿಯೋ ಮಾಡು ಎಲ್ಲನೂ. ನಂದು ಹೋಯ್ತು, ಸತ್ತೋಯ್ತು.
ಕೂತ್ಕೋತಾ ಇಲ್ಲ ಅದು, ಆ ಥರ ಕೂತ್ಕೊಳ್ಳುತ್ತೆ.
ಹ್ಞೂ ಹ್ಞೂ ಇದು ಹಾಂ, ಇಲ್ಲಿ ಮಾಡ್ತಾಯಿದ್ದೀನಿ, ನೀನು ಮಾಡ್ಕೊ.
ಮಾಡ್ಮ.
ಹಂಗೆ ಇಡು ಸ್ವಲ್ಪ, ಪರವಾಗಿಲ್ಲ, ಅದು ಕಲರ್ ಕಾಣಿಸ್ಲಿ.
ಹಿಡ್ಕೊಂಡು ಮಾಡು.
ದೀಪ ಇಲ್ಲಿಂದಾನೆ ಹಂಚ್ಕೊಂಡು ಹೋಗೋಣವಾ?
ಹೋಗನು ನೀನು ತಲೆ ಮೇಲೆ ಎತ್ತಿಸ್ಕೊಂಡು ಕಳ್ಕೊಂಡು ಹೋಗೋಣ ನಿನ್ನ ಕೈಲಿ ಆಡ್ತೀನಾ?
ಫೋನ್ ನೋಡಕ್ ಹೋದ್ರೇನು?